ಅಮೃತ ಕಾಲದೊಳು ಉದಯಿಸಲಿ ವಿಶ್ವಗುರು ಭಾರತ, ನಾಗರಿಕ ಪ್ರಜ್ಞೆಯಿಂದ ಪೋಷಿಸೋಣ ಸಂತತ. ಜ್ಞಾನ ದೀವಿಗೆ ವಿಜ್ಞಾನ ದೇವಿಗೆ ತಂತ್ರಜ್ಞಾನ ಸೇವೆಯು ನಡೆದಿದೆ. ಆತ್ಮನಿರ್ಭರ ಸಂಪತ್ತಿನಾಗರ ಉತ್ಪನ್ನ ನೆಲೆಯು ಪಡೆದಿದೆ. ಚಂದ್ರಯಾನ ನಭದಿ ಜಾಣ ಶೋಧನೆ ಉತ್ತುಂಗ ಏರಿದೆ. ಕ್ಷಿಪಣಿ ನೌಕೆ ಯುದ್ಧ ಸಮಯಕ್ಕೆ ಸ್ವಾವಲಂಬಿ ಮಾರಿದೆ. ದೇಶ ಭಾಷೆ ದ್ವೇಷ ಕಳೆದು ಒಂದು ಕುಟುಂಬವ ಮಾಡಿದೆ. ವಿವಿಧತೆ ಸಂಸ್ಕೃತಿ ಒಗ್ಗಿದ ಸಂಸ್ಕಾರ ಶ್ರೇಷ್ಠ ನೆಲೆಯನ್ನು ನೀಡಿದೆ. ಅನ್ನ ಕಾಳು ಹಂಚಿ ಬಾಳು ಆಹಾರ ಭದ್ರತೆ ಹೆಚ್ಚಿದೆ. ರೈತ ಬದುಕು ಕಾರ್ಮಿಕ ಸಹಿತ ಗೌರವದ ಸ್ಥಾನ ಕಚ್ಚಿದೆ. ಆದಾಯ ಕಂದಾಯ ಒಟ್ಟು GDP ಗಳಿಕೆ ಟ್ರಿಲಿಯನ್ ಅಟ್ಟವ ಏರಿದೆ. ಆರ್ಥಿಕತೆ ಪಂಚಕತೆ ವಿಶ್ವ ಹಿರಿಯ ಆಗುವ ಕಾಲ ಆಗಿದೆ. ಸರ್ವಧರ್ಮ ಸರ್ವ ಶಿಕ್ಷಣ ಸಮಷ್ಟಿ ಹಿತವನ್ನು ಗಳಿಸಿದೆ. ಭೂಮಿಯೊಂದು ಕುಟುಂಬವೆಂದು ಸಾರಿ ಜಗಕ್ಕೆ ಹೇಳಿದೆ. ಜನಶಕ್ತಿಯಲ್ಲಿ ಮೊದಲ ಸ್ಥಾನ ಸರಿಸಮ ಇಲ್ಲ ಯಾರು. ಯುವ ಶಕ್ತಿಯೇ ದೇಶದ ನಂಬಿಕೆ, ಕೌಶಲ ವೃದ್ಧಿಗೆ ಹಾಜರು. ಒಂದೇ ಭಾರತ ಎನ್ನುತ್ತ ಸಾಗಿದೆ ದೇಶ ಅಭಿವೃದ್ಧಿ ಪಥದತ್ತ. ಒಂದು ಭಾರತ ಶ್ರೇಷ್ಠ ಭಾರತವಾಗಿ ಹೊಮ್ಮಿದೆ ವಿಶ್ವದತ್ತ. ಅಮೃತ ಕಾಲದೊಳು ಉದಯಿಸಲಿ ವಿಶ್ವಗುರುವು ಭಾರತ, ನಾಗರಿಕ ಪ್ರಜ್ಞೆಯಿಂದ ಪೋಷಿಸೋಣ ಸಂತತ. ಅವಕಾಶ ನೀಡಿದ್ದಕ್ಕಾಗಿ ಧನ್ಯವಾದಗಳು.
ತುಂಬಾ.